ಇವರು ನನ್ನ ಮನೆಯವರಾಗೆ ನೋಡಿದ್ದಾರೆ. ಅವ್ರು ಯಾರನ್ನೂ ಬೇರೆಯವ್ರು ನೋಡಲೇ ಇಲ್ಲ. ಉಗ್ಗನ್ನವರು ಎಷ್ಟು ಇದರಲ್ಲಿ ಅವ್ರಿಗೆ ಕಾಯಮಾಗವಿಲ್ಲವರೆಗೆ ಇಲ್ಲಿಂದ ಅಲ್ಲಿ ಹೋಗಿದ್ದು. ಹಾಗೆ ಅವ್ರಿಗೆ ಬಹುತೇಕ ಯಾವುದೇ ಇದಿಲ್ಲ, ಯಾವುದು ಸರ್ಟಿಫಿಕೇಟ್ ಇಲ್ಲ. ಅವರು ಅಷ್ಟು ದೊಡ್ಡ ಕಲಾವಿದರಾದರೂ.
ಅದೇ ಅದೇ ಈ ಅಕಾಡೆಮಿಕ್ ಸರ್ಟಿಫಿಕೇಟ್ ಇಲ್ಲ.
ಹೌದು, ಹಾಂ, ಇಲ್ಲ.
ಹ್ಞೂ
ಆದರೆ ಗೋವಿಂದ ಇದು ಮಾಡಿದ ಮೇಲೆ ಕಡೆಗೆ ಎಲ್ಲ ಸೇರಿದ್ರು ಹೊರತು ಅದು ಶುರುವಾಗಿದ್ದಕ್ಕೆ ಇವರೇ ಕಾರಣ. ಅವರಿಗೆ ಒಂದು ಅನ್ನಕ್ಕೆ ದಾರಿ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಇದು ಮಾಡಿದ್ರು. ನಾವು ವಿರೋಧನೂ ಮಾಡ್ಕೊಂಡ್ರೆ, ಆದರೆ ಅದು ವಿರೋಧ ಅಲ್ಲ ಅದು. ಹಾಗೇಳಿ ಈ ಕಡೆಕಡೆ ನಾ ಹೇಳಿದ್ರು ಅವ್ನು ತೆಗೆದುಹಾಕೋದಿಲ್ಲಾಗಿತ್ತು.
ಹ್ಞೂ
ನಿಮ್ಮ ನಿರೀಕ್ಷೆ ಎಷ್ಟಿತ್ತು ನನಗೆ ಗೊತ್ತಿಲ್ಲ, ಆದರೆ ನಾನು ಅವ್ರ ವ್ಯಕ್ತಿತ್ವದಲ್ಲಿ ಸ್ವಲ್ಪ ನನಗೆ ಗೊತ್ತೇ ಹೇಳಿದೆ. ನನಗೆ ಇದಕ್ಕೂ ಹೆಚ್ಚು ಗೊತ್ತಿರ್ಬೋದು, ಆದರೆ ಹೇಳುವ ಸಾಧ್ಯತೆ ಅಂದರೆ ಈ ನೆನಪೇ ಇಲ್ಲ, ನನಗೆ ಬರೋದಿಲ್ಲ.
ನಿಚ್ಚಳವಾಗಿ ಗೋವಿಂದ ಹೆಗಡೆಯವರೊಟ್ಟಿಗೆ ನಿಮ್ಮ ಎಷ್ಟು ವರ್ಷದ ಒಡನಾಟ? ನೀವು ಒಂದು ರೀತಿಯ ಈ ಸಮಾಜಕ್ಕೆ, ಈ ಸಂಸ್ಕೃತಿಗೆ, ಅಥವಾ ಈ ಉತ್ತರ ಕನ್ನಡದಲ್ಲೇ ನೀವು ಕೆಳಗೆ ಮೇಲೆ ಅಂತ ಗಮನಿಸ್ತೀರೋ ನನಗೆ ಗೊತ್ತಿಲ್ಲ, ಘಟ್ಟದ ಮೇಲೆ ಘಟ್ಟದ ಕೆಳಗೆ. ಆದರೆ ಒಂದು ಆ ಕಾಲದಲ್ಲಿ ಹಿಂದೂಸ್ತಾನಿ ಸಂಗೀತವನ್ನು ಬಹಳ ಗಟ್ಟಿಯಾಗಿ ಒಂದು ಅಸ್ತಿವಾರ ಹಾಕಿದ್ದು ನಮ್ಮ ಕಲ್ಬಾ ಗೋವಿಂದ ಹೆಗಡೆಯವರು ಅಂತ ಅನಿಸ್ತು.
ಇಲ್ಲಿ ಗತ್ತದ ಮೇಲೆ ಎಷ್ಟಿದೋ ಯಾರೋ ನಮಗೆ ಗೊತ್ತಿಲ್ಲ. ಇಲ್ಲಿಗೆ ತಂದ ಮಾವ ಮೊದಲು.
ಹ್ಞೂ
ಈಗ ನಮಗೆ ಬಳಗದ್ದೆ ಇವರು ಅಂದರೆ ಅವರು ಎಲ್ಲ ಆದರೂ ಇಲ್ಲಿ ಸರಿಯಾಗಿ ಒಂದು ಹಿಂದೂಸ್ತಾನಿ ಸಂಗೀತ ಇದು ಮಾಡಿ ಆ ದಿಗ್ಗಜರನ್ನೆಲ್ಲ ಇಲ್ಲಿ ಕರೆಸಿ ಅವರೊಡನೆ ಸಂಪರ್ಕ ಬೆಳೆಸಿ, ಮತ್ತು ಈಗ ರಾಜಗುರು ಅಂತ ಇವರಲ್ಲಿ ಪಿ ಜಿ ಹೆಗಡೆ ಇದು ಮಾಡಿದ್ದು ಅಂದರೆ ಸಣ್ಣ ಸಣ್ಣ ಜನ ಅಲ್ವಲ್ಲಿ ಅಂತ ಇದು ಮಾಡಿದ ಯೋಗ ಅಮ್ಮಂಗೆ ಸಲ್ಲಬೇಕು.
ಹಾಂ
ಅದು ಇಲ್ಲಿ ಸಂಗೀತ ಒಂದು ಮೊದಲಿಗೆ ಸಂಗೀತ ಅಂದರೆ ಗೊತ್ತಿಲ್ಲ, ಅಲ್ಲಿ ಭಜನೆ ಹೇಳುವುದೇ ಇದು, ಅದು PN ಇಲ್ಲಗದ್ದೆ ಭಜನೆ ಹೇಳುವ ಬುದ್ಧಿವಂತ.
ಹಾಂ,
ಹೌದು,
ನಿಜವಾಗಿ PN ಬಾರಿಸ್ಕೊಂಡು ಹಾಡುವ ಬುದ್ಧಿವಂತ ಆಗಬೇಕು.
ಆಗಬೇಕು. ಅವ ಎಂತ ಎಂಟು ಇಲ್ಲಗದ್ದೆ ಹಾಡ್ತಾನಲ್ಲ, ಎಂತ ಚಂದ ಹಾಡ್ತಾ, ಮುಗಿದೋಯ್ತದೆ.
ಹಾಂ,
ಸರ್ಟಿಫಿಕೇಟ್ ಬರ್ಕೊಂಡೇ ಇರ್ತದೆ. ಹೀಗಾಗಿ ಅದರಲ್ಲಿ ನಮ್ಮ ಭಾವಂದು ಭಾಳ ಪ್ರಯತ್ನ. ಮತ್ತು ಅವನು ತ್ಯಾಗನೂ ಅಷ್ಟೇ ಮಾಡ ಅವ
ಮಕ್ಕಳನ್ನು ಎಲ್ಲೆಲ್ಲಿಗೆಲ್ಲ ಭಜನೆ ಕರ್ಕೊಂಡು ಹೋಗ್ತಾಯಿದ್ರು
ಭಜನೆ ಕರ್ಕೊಂಡು ಹೋಗಿ ಇದು ಮಾಡಿ. ಮತ್ತು ಇವರಿಗೆ ಇವರ ಮಗನೂರು ಇಲ್ಲೇ ಇದ್ದಿದ್ರಲ್ಲ ನಿಮ್ಮ ಇವರು ಅದೇ ಪುರಾಣಿಕ ಭಟ್ರು.
ಪುರಾಣಿಕ ಮಠ.
ನೋಡಿ ನನಗೆ ಎಷ್ಟು ಮರುವಳಿ.
ಹಾಂ, ಪುರಾಣಿಕರು.
ಪುರಾಣಿಕ ಭಟ್ರು ಮಗನೂರು ಇಲ್ಲೇ ಇದ್ದಿದ್ದರು. ಹೌದು, ಇವರು ನನ್ನ ಮನೆಯವರಾಗೆ ನೋಡಿದ್ದಾರೆ ಅವರು. ಅವ್ರು ಯಾರನ್ನೂ ಬೇರೆಯವ್ರು ನೋಡಲೇ ಇಲ್ಲ ಅವರು. ಅವರಿಗೆ ಯಕ್ಷಗಾನ ಇದು ಅಂದರೆ ಅದೇ ಬೇಡ. ಈ ಉಗ್ಗನ್ನವರು ಎಷ್ಟು ಇದರಲ್ಲಿ ಅವ್ರಿಗೆ ಕಾಯಮಾಗವಿಲ್ಲವರೆಗೆ ಇಲ್ಲಿಂದ ಅಲ್ಲಿ ಹೋಗಿದ್ದು ಅವರು.
ಹೌದು.
ಅವರಿಗೆ ಇವರೇ ಇಲ್ಲ ಇದು ಮಾಡಿಕೊಟ್ಟರು.
ಹ್ಞೂ
ಹೌದು, ಮಾಡ್ತಾರೆ ಅವರು.
ಕಟ್ಟಿಗೆ ಭಟ್ರನ್ನು ಸೇರಿಸಿದ್ದು ಇವರೇ ಕಾಣ್ತದೆ.
ಹೌದು, ಕಟ್ಟಿಗೆ ಭಟ್ರು ಸ್ಪೆಷಲ್ ಅಲಗದೆ ಇಲ್ಲಾಗಿತ್ತಂತೆ ಇಲ್ಲಿ.
ಹಾಂ
ಆಗ ಆರ್ ಎಸ್ ಹೆಗ್ಡೆ ಇದ್ದಿದ್ದಲ್ಲಿ ಆರ್ ಎಸ್ ಹೆಗ್ಡೆಗೆ ಗೋವಿಂದ ಹೆಗ್ಡೆಗೆ ನಿಕಟ ಇದು ಸಂಬಂಧ, ಅಷ್ಟು ಇದು ಅಭಿಮಾನ ಇತ್ತು ಇವರಿಗೂ.
ಹಾಂ
ಹಾಗೆ ಇಂದಿಗೂ ಅವರು ಇದನ್ನು ಸುದ್ದಿ ಹೇಳಿ ಅವರು ಇದು ಮಾಡುವಂಥ ಅಷ್ಟು ಇತ್ತು.
ಹ್ಞೂ
ಅವ್ರು ಹೇಳಿದ್ರಂತೆ, ಅವ್ರಿಗೆ ಎಂಥದ್ದು ಇಲ್ಲ, ಒಂದು ಇದು ಕ್ರಿಯೇಟ್ ಮಾಡಬೇಕು. ಹಾಗೆ ಸಂಗೀತ ಇಲ್ಲ ಗದ್ದೆ ಹೋಗಿದ್ದನ್ನು ಇದು ಮಾಡಿ ಅವ್ರನ್ನ ತಗೊಂಡ್ರೆ. ಹಾಗೆ ಅವ್ರಿಗೆ ಬಹುತೇಕ ಯಾವುದೇ ಇದಿಲ್ಲ, ಯಾವುದು ಸರ್ಟಿಫಿಕೇಟ್ ಇಲ್ಲ.
ಹಾಂ
ಅವರು ಅಷ್ಟು ದೊಡ್ಡ ಕಲಾವಿದರಾದರೂ.
ಅದೇ ಅದೇ ಈ ಅಕಾಡೆಮಿಕ್ ಸರ್ಟಿಫಿಕೇಟ್ ಇಲ್ಲ.
ಹೌದು, ಹಾಂ, ಇಲ್ಲ.
ಹ್ಞೂ
ಆದರೆ ಗೋವಿಂದ ಇದು ಮಾಡಿದ ಮೇಲೆ ಕಡೆಗೆ ಎಲ್ಲ ಸೇರಿದ್ರು ಹೊರತು ಅದು ಶುರುವಾಗಿದ್ದಕ್ಕೆ ಇವರೇ ಕಾರಣ. ಅವರಿಗೊಂದು ಅನ್ನಕ್ಕೆ ದಾರಿ ಮಾಡಿಕೊಡಿ ಹೇಳಿ ಹೇಳಿದಾಗ ಅವರು ಇದು ಮಾಡಿದ್ರು. ಅವ್ರು ಸತ್ಯದಲ್ಲಿ ಇವ್ರು ಕಾಯಿ ಬೀಗಿದ್ದು ಸ್ವಲ್ಪ ತಗೊಂಡು ಕೊಡಲಿಲ್ಲ.
ಹ್ಞೂ
ಆರು ಸೆಟ್ ಇದ್ದಾಗ ಕಡೆಗೆ ಅವರು ಭಾಳ ಇದಾಗಿ ಹೋಗಿತ್ತಂದರೆ MP ಕಿರ್ಕಲ್ ಇದರಲ್ಲಿ ಅವ್ರು ಬಿದ್ದ ಮೇಲೆ ಭಾಳ ಇದಾಯಿತು.
ಹೌದು
ಅದ್ಭುತ ವಕೀಲರು ಅವರು. ಅವರು ಮತ್ತೆ ಒಂದು ಪಕ್ಷ ಹಿಡಿದ ಮೇಲೆ ನೀವು ತಿರುಗೋ ಪ್ರಶ್ನೆ ಇಲ್ಲ.
ಹ್ಞೂ
ಈ ನಿಮ್ಮ ಇವರ ಪಕ್ಷ ಕಾಂತಿ ಕೃಷ್ಣ ಹೆಗ್ಡೆ ವಿರುದ್ಧ ಇಲ್ವ ಅವರು?
ಹೌದು ಹೌದು.
ಹೌದು. ಆ ನಂಬರ್ನಲ್ಲಿ ಕಾಂತಿ ಕೃಷ್ಣ ಹೆಗ್ಡೆ ದುಡ್ಡು ತಗೊಂಡೋಗಿ ಕೊಟ್ಟರಂತೆ. ಇಲ್ಲ ಮಂಜು ಭಂಡಾರಿ ಇದು ಅವ್ನು ಕೊಡ್ತೀನಿ ಸಾಕು ಸಾಕು ಕಳಿಸ್ಬಿಟ್ಟಾರೆ.
ಹ್ಞೂ ನೋಡಿ
ಹಾಂ, ಅದೇ ನಮ್ಮ ಗುರುಗಳ ನಂಬರ ಅಪ್ಸರ್ಕೊಂಡ ಮಠದಲ್ಲಿ ಆದಾಗ ಅಪ್ಸರ್ಕೊಂಡ್ರೆ ನಾನು ಭಟ್ರ ಪಾರ್ಟಿಯವರು ನಮ್ಮ ಗುರುಗಳು ಹೇಳಿ ಕಳಿಸಿದಂತೆ ಇವರು ಹೋದರು.
ಹಾಂ
ಅವರು ಹೇಳಿದ್ರು, ಇಲ್ಲ ನಾನು ವೃತ್ತಿ ನಾನು ಅನ್ಯಾಯ ಮಾಡೋದಿಲ್ಲ ಗುರುಗಳು ಅಂತ ಹೇಳಿದ್ರು.
ನೋಡಿ, ಗುರುಗಳಿಗೆ ಹೇಳಿ ಬಂದಿದ್ದಾರೆ.
ಹೌದು, ನನ್ನ ವೃತ್ತಿ ನಾನು ಅನ್ಯಾಯ ಮಾಡೋದಿಲ್ಲ ಅಂದರೆ ಅಂತ ಇವರು ಅರಸರು ಅಂದರೆ ಕೆಳಗೆ ಬಿಟ್ಟರು ಅವರು.
ಹ್ಞೂ
ಅವರಿದ್ರೆ ಮಂತ್ರಿ ಆಗ್ತಿದ್ರು ಅವರು. ಅವರಿಗೆ ಅದೇ ನನ್ನ ಭಾವಂಗೆ ಅದು ಎಷ್ಟು ಅಂದರೆ ಅಲ್ಲಿಗೆ ಇವ್ರ ಮಾತಿಗೆ ಅವರು ಅಷ್ಟು ದೊಡ್ಡ ಜನ ಅವರು ಒಂದು ಇದಕ್ಕೆ ಮಾಡಿ ಕೊಡ್ತಾರೆ ಅಂದರೆ ಇವರಿಗೆ ಹೆಂಗಿರ್ಬೇಕು ನೋಡಿ.
ಪೋಸ್ಟ್ ಕ್ರಿಯೇಟ್ ಮಾಡಿ
ಹಾಗಿದ್ದೆಲ್ಲ ರಾಶಿ ಮಾಡಿ ಉಪಕಾರ ರಾಶಿ ಅಂದರೆ ರಾಶಿ ಮಾಡಿ ಅದೇ ಅವನು ಹಂಗೆ ರಕ್ಷೆ ಎಷ್ಟು ಕಷ್ಟದಲ್ಲೂ ಅಷ್ಟು ಹೋಯ್ತು ಬರುವಾಗಲೂ ಉಳ್ಕೊಂಡಾರೆ.
ಹೌದು ಉಳಿದಿದೆ ಅದು.
ಹೌದು, ಉಳ್ಕೊಂಡಾರೆ.
ಅದು ಮನುಷ್ಯರಿಂದ ಅಲ್ಲ, ಅದು.
ಅಲ್ಲ ಅಲ್ಲ, ಅದೇ ಅದಕ್ಕೆ ಹೇಳುವುದಿಲ್ಲ. ಮತ್ತವ ಗಜಾನನ ಹಾಗೆ ಇದ್ದಿದ್ದ ಒಂಥರ. ಹಾಂ, ಅಷ್ಟು ಹುರುಪೆ ಇದ್ದಿತ್ತು ಅವನಿಗೆ. ಹೌದು.
ಹಾಂ
ಹಾಂ, ಮಗದನ್ನ ಮಾಡಿದ್ದ, ಮಗದವಾದಲ್ಲಿ ಕಡೆಗೆ ಇದರೊಳಗೆ ವಿದ್ಯುನ್ಮತಿ ಕಲ್ಯಾಣದಲ್ಲಿ ಜಯಂತನ ಮಾಡಿ ಖುಷಿನ ಮಾಡಿದ್ರು.
ಹ್ಞೂ ಓ ಚೆನ್ನಾಗಿ ಮಾಡ್ತಿದ್ದೀರಾ?
ನೀರು ಕೊಡಲಿ ಚಲೋ ಮಾಡಿದ್ರು.
ಓ
ಕೊಡ್ತಾ ಅವ್ರು ತಾಳೆ ಗೊತ್ತಿದ್ದೆ ಇದು ಮಾಡ್ತಿದ್ದ ಮಾತು ಸಾಮಾನ್ಯ ಅವರ ಅರ್ಥಜ್ಞಾನ ಸಿಕ್ಕಾಪಟ್ಟೆ ಇತ್ತು.
ಹಾಂ ಹಾಂ
ಹೌದು. ಅದರಲ್ಲಿ ಹೇಗಾಯಿತು ಕೇಳಿದ್ರೆ, ಅರೆ ಮೇಲೆ ಗೋವಿಂದ ಹೆಗ್ಡೆಗೆ ಪಾಠ ಕೊಡಲಿಲ್ಲ. ಅದೇ ಹೈಸ್ಕೂಲ್ ಆಗ ಒಂದು ಸಣ್ಣ ರಾಜಕೀಯ ಆಗಿ ನಮಗೆ ನೀರು ಕೊಡೋದು ಸಿಟ್ಟು ಬಂದು ಹೋಯ್ತು.
ಹಾಂ
ನಾವು ಮೊದಲೇ ಒಂದು ಆಟ ಇದು ಮಾಡಿ ವಿದ್ಯುನ್ಮತಿ ಕಲ್ಯಾಣ ಮಾಡಿ ಗೋವಿಂದ ಅವರದ್ದೇ ಇದು ಮಾಡಿ ನಾನು ಸುಲೋಚನ ಕಡೆ ಗೊತ್ತೆಲ್ಲ ಇದು ಆಟ ಮಾಡೇ ಬಿಟ್ರು ನಾವು ಅವ್ರಿಗೆ ಹೇಳಗದ್ದೆ.
ಹಾಂ <laughs>
ಚಲೋ ಮಾಡಿದ್ದಾರೆ.
ಹಾಂ.
ಮತ್ತೆ ಒಂದೆರಡು ಪಾಠ ಮಾಡಿರಬೇಕು, ಅದ್ರಲ್ಲಿ ನಾವು ಪಾಠ ಮಾಡಿದಾನೆ. ಹಾಂ, ಕುಣಿತಿತ್ತು ಕುಣಿತಿತ್ತು ಅಂದರೆ ಈ ದೊಡ್ಡ ಹೊಡೆತ, ಹೌದು, ಕುಣಿತಿತ್ತು.
ಕುಣಿತ ಗಿಣಿತ ಎಲ್ಲ ಇತ್ತಾ? ಹಾಂ. ಹೊಡೆತ. ಹ್ಞೂ.
ಮತ್ತು ವೇಷ ಎಲ್ಲ ಚಲೋ ಆಗ್ತಿತ್ತು.
ಅಂದರೆ ಅವರು ಮಾಡದಿದ್ದೊಂದು ಇಲ್ಲ ಅಲ್ವಾ? ಹಾಂ.
ಅವು ಇಲ್ಲಪ್ಪ, ಸಾಮಾನ್ಯ ನೋಡಿದ್ರೆ ಅದೇ ಗಾಡಿ ಹೋಗಿ ಬಂದಾನೆ.
ಡ್ರೈವರ್ಗೆ.
ಈ ಎತ್ತಿನ ಗಾಡಿ ಮಾಡಿದ್ದೆ.
ಹಾಂ, ಎತ್ತಿನ ಗಾಡಿ. ಹಾಂ
ಹೌದು ಹೌದು, ಕಾರ್ ತಗೊಂಡಿದ್ದ ಆಗಲೇ. ಟೆಂಪೋ ಇದು ಶಿವರಾಮಂದ್ರ ಇದು ಬಳಿ ಬಳಿಯಾಗಿ ಬಂದಿತ್ತು ಟೆಂಪೋ.
ಹಾಂ, ಹೌದು,
ಹೌದು, ಸೈಕಲ್ ಮೊದಲಿಗೆ ಈ ಬರೀ ತಂದವನು ಬಹುತೇಕ ಅವನೇ ಅಲ್ಲ. ಯಾಕೆ ನಮ್ಮಲ್ಲಿ ಸೈಕಲ್ ತಂದ ಮೇಲೆ ನಿಲ್ಸಲಿಕ್ಕೆ ಬಂದಾಗ ಕೂಡ ನಾವೆಲ್ಲ ಪೆಕ್ಕಾಗಿ ನೋಡಿದ್ರು, ಸೈಕಲ್ ನಾವೆಲ್ಲ ನೋಡಿದ್ರೆ
ಆವಾಗಲೇ ನೋಡಿದ್ದು.
ಮೇಲೆ ನಿಲ್ಸಲಿಕ್ಕೆ ಕರ್ಮ ಬಾಬ್ಲೆಟ್ ಹೋಗಿ ಒಂದು ಸತಿ ಬಂದು ನಿಲ್ತಾರೆ, ನಾವು ನೋಡ್ತಾರೆ ಬಿಕ್ಕಿ ಬಿಕ್ಕಿ ಬಿಕ್ಕಿ. ಆಗೆಲ್ಲ ಇಲ್ಲ ಅಷ್ಟೆಲ್ಲ ಇದು ಅಂದರೆ ನಮ್ಮ ಬುದ್ಧಿಮತ್ತೆ ಹಾಗೆ.
ಹೌದು,
ಈ ಆಟೋ ಎಲ್ಲರೂ ಈ ಪೆಟ್ರೋಮಿಕ್ಸ್ ಲೈಟು ಬಾಕಿ ಅದಕ್ಕೆ ಹೊರತು ಕರೆಂಟೆಲ್ಲ ಇಲ್ಲ ಬರೀ. ಹೌದು, ಒಬ್ಬ ಮೇಲೆ ಗಾಡಿ ಹುಡುಕುತ್ತಿರು ಗೊತ್ತಿರುವ ಅವ ಅಲ್ಲಿ ಹಿಂಗೆ ಮಾಡ್ಕತ್ನ.
ಅಷ್ಟೇ.
ಹಾಂ,
ಅದು ತೆಗೆದು ಕೆಳಗಿಟ್ಟು ಮೂರು ಕಾಲಲ್ಲಿ ನಿಂತು ಇದು ಮಾಡಿ. ಹಾಂ.
ಬಡುವೆ. ಹೌದು, ಹೀಗಾಗಿ ಯಕ್ಷಗಾನ ಪಾಠ ಮಾಡಿದ್ದ. ಅದೇ ಬಿಟ್ಟು ಬಾಬು ಯಾವುದು ಇರುವುದು ಕಾಣೋದಿಲ್ಲ ನನಗೆ. ಹ್ಞೂ
ಮತ್ತು ಆ ಥರದ ವ್ಯಕ್ತಿಗಳು ನಾವು ಮಧ್ಯೆ ಎಲ್ಲೂ ಬೇರೆ ಕಾಣೋದೂ ಇಲ್ಲ
ಹ್ಞೂ ಆ ಎಲ್ಲದರಲ್ಲೂ ತೊಡಗಿಸ್ಕೊಂಡು.
ಅಲ್ವಾ?
ಹೌದು, ಅದು ಸೋಲೋ ಗೆಲುವು ಎಲ್ಲದರಲ್ಲೂ ಅವನ ಅಸ್ತಿತ್ವ ಇದೆ. ಈ ಕೆಲವರಲ್ಲಿ ಸೋಲಾಗಿರೋದು, ಆದರೆ ಅಲ್ಲಿ ಅವ ಅವನ ಹೀಗೆ.
ಕರೆಕ್ಟ್.
ಹೌದು, ಈ ಅವ ಎಂಥದೇ ಇದು ಮಾಡಿದ್ರು ಒಟ್ಟಿನ ತಲೆ ಮೇಲೆ ನಾವು ಹುಡುಗರಿಗೆ ಒಂದು ವಿದ್ಯೆ ಬಾಕಿ ಇದನ್ನು ಕೊಟ್ಟಿದ್ದರಿಂದ ಬಾಕಿ ಎಲ್ಲ ಗೌಣ.
ಹಾಂ,
ನೋಡಿ, ಇಂದು ನಮ್ಮ ಇದರಲ್ಲಿ ಒಂದು ಅವ್ರ ಹೆಸರು ಉಳಿಸುವಷ್ಟು ಅಲ್ಲಿ ಅಲ್ವಾ ಒಂದು ಅಡಿಪಾಯ ಹಾಕಿದ್ರಿಂದ,
ಹೌದಪ್ಪ, ಹೌದು. ಅಲ್ಲ, ಪ್ರತಿಯೊಬ್ಬರು ಅವರವರದೇ ಒಂದು ವ್ಯಕ್ತಿತ್ವ ಕಟ್ಕೊಂಡಿದ್ದಾರೆ.
ಹೌದು, ಹಾಕಿದ್ರಿಂದ ಈಗ ಮೊದಲ ಕಡೆ ಏನದೆ ಅದೆಲ್ಲ ಗೌಣ ನನ್ನ ಲೆಕ್ಕ.
ಗೌಣ. ಹೌದು ಹೌದು.
ಹೌದು, ಈ ನಮಗೆ ಸಂತೋಷ ಅದೇ, ಅದೇ ನಮಗೆ ಇಷ್ಟ ಅವರೇ ಸಾಕು. ನಮ್ಮ ಹತ್ರ ಏನೂ ಸಾಧಿಸೋಕ್ಕಾಗೋದಿಲ್ಲ, ಮಾಡಲಿಲ್ಲ.
ನಿಮಗೆ ಎಷ್ಟು ಮಕ್ಕಳು ನಿಮಗೆ?
ನನಗೆ 5 ಜನ ಹೆಣ್ಣು, ಒಂದು ಮನೆ.
ಹಾಂ
ಹ್ಞೂ, ಹೆಣ್ಮಕ್ಳು 5 ಜನ.
ಹಾಂ, ಐದೇ ಜನ. ಎಲ್ಲರೂ ಮದುವೆ ಆಗೆಲ್ಲ.
ಹಾಂ, ಮದುವೆ ಒಂದಿದೆ. ಅದೇ ನನ್ನ ಅಳಿಯ ಸದ್ಯ ಒಂದು 2 ವರ್ಷದಿಂದ ತೀರೋದ.
ಹೌದಾ?
ಹೌದು,
ಹಾಂ.
ಎರಡನೇದು ಬೆಂಗಳೂರಲ್ಲಿ ಅವರೇ, ಅವರು ಮನೆ ಕಟ್ಟಿಸಿ ಇದು ಮಾಡ್ಕೊಂಡವ್ರೆ. ಕುದುರೆಯಲ್ಲಿ ಕೂತಿದ್ದೆ ಅವರೇ, ಬೆಂಗಳೂರವರೇ.
ನಿಮ್ಮ ಈ ಕಲೆಯ ಯಾವ್ದಾದ್ರು ಮುಂದುವರಿಸಿದಾರೆ ಯಾರಾದರೂ?
ನಮ್ಮನೆ ಇಲ್ಲಿ ಮತ್ತಾರೂ ಇಲ್ಲ.
ಹಾಂ.
ನಮ್ಮನೆ ತಮ್ಮ ಯಕ್ಷಗಾನಕ್ಕೆ ಹೋಗ್ತಾನೆ.
ಹೌದಾ?
ಹಾಂ, ಈ ಅರ್ಥವ್ಯರ್ಥ ಹೇಳೋದು, ಭಾಷಣ ಅಥವಾ ಈ ನಿರ್ವಹಣೆ ಮಾಡೋದು ಹೀಗೆ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸಣ್ಣ ಪುಟ್ಟ ಈಗ ಇಲ್ಲಿ ಅವಂಗೆ ಬಗೆಯಲ್ಲಿ ಕಲೆ ಹೆಚ್ಚು ಬರ್ತದೆ. ಈಗ ನಾನು ಇಲ್ಲಿ
<laughs>
ಮೊನ್ನೆ ಇದುವರೆಗೆ ಹೋಗಿದ್ದೆ, ಸರ್ವದವರೆಗೆ ಹೋಗಿದ್ದೆ ಇಲ್ಲಿ ತಿಮ್ಮನ ಬೆನ್ನಿಗೆ.
ಓಹೋ,
ಹ್ಞೂ ಅಲ್ಲಿ ತಯಾರಾಗಬೇಕು ಅಂದರೆ ನಾವು ದೊಡ್ಡ ಇದು ಹೇಳೋದಪ್ಪ, ಇರಲಿ ಅಷ್ಟೇ ಕರುವ.
ಹೌದಪ್ಪ, ಹೌದು.
ಹಾಂ, ಈ ನಾವೆಲ್ಲ ಎಲ್ಲೂ ಹೆಸರು ಮಾಡೋಕ್ಕಾಗಲಿಲ್ಲ, ನಮ್ಮ ಮಟ್ಟಿಗೆ ನಾವು ನಮ್ಮ ಸಂತೋಷದಲ್ಲಿ ಸಾಕು. ಹೌದು.
ಇವ್ರಿಗೂ ಸಂಗೀತವನ್ನು ಸರಿಯಾದ ರೀತಿಯಲ್ಲಿ ಕಲಿಯದೇ ಇದ್ರೂ ಈ ಮಕ್ಕಳು ಪ್ರಾಕ್ಟೀಸ್ ಮಾಡೋದು ಕೇಳಿ ಅವರು ರಾಗದ ಜ್ಞಾನ ಎಲ್ಲ ತುಂಬ ಇತ್ತಂತಲ್ಲ.
ಅಕ್ಕಂಗೆ ಹೌದು ಹೌದು, ಭಜನೆ ಇದನ್ನೆಲ್ಲ ಚಲೋ ಚಲೋ ಹೇಳ್ತಿತ್ತು.
ಹಾಂ
ಹಾಂ, ಅಂದರೆ ನಮ್ಮ ಬಾವಿದ್ದಾಗ ಅದಕ್ಕೆ ಹೆಚ್ಚು ಆಸ್ಪತ್ರೆ ಸಿಕ್ಕಲಿಲ್ಲ.
ಹಾಂ.
ಹಾಂ ಹಾಂ ಹೇಳ್ತಿತ್ತು. ಹಾಂ
ಸ್ವಲ್ಪ ಯಕ್ಷಗಾನದ ಪದನೂ ಹೇಳ್ತಿದ್ರಂತೆ
ಹಾಂ, ಯಕ್ಷ ಅದಕ್ಕೆ ಇದೆಲ್ಲ ಇದಿತ್ತು. ಅದಕ್ಕೆ ಸಾಮಾನ್ಯ ಪರಿಜ್ಞಾನ ಚಲೋ ಇದ್ದಿತ್ತು. ಹ್ಞೂ ಮತ್ತು ಅಭಿಮಾನ. ಹ್ಞೂ ಈ ನಾವು ಹೋದೆಲ್ಲ ಹಿಂಗೆ ಬೆನ್ನ ಮೇಲೆ ಕೈ ಆಡಿಸಿ ತಾಯಿ ಆಗ ತಾಯಿ ಹಂಗೆಯ್ಯ.
ಅಲ್ಲ? ಹಾಂ
ಹಾಂ ಹೌದು, ಈ ಹೊಸಗೆ ತಮ್ಮ ಹೊಸಗಿ ಅಡ್ಕೊಂಬಂದಿರೋ ಹಳಿಗೆ ನನ್ನ ಮಕ್ಕಳಿಗೆ ಮಾಡಿದೆ. ಹೌದು. ಮತ್ತು ಹೋಗದೆ ಹೋದರೆ ಹೇಳ್ಕಳಿಸ್ತಿತ್ತು ಕರ್ಕಡೆಗೆ.
ಹಾಂ,
ನನ್ನ ಹತ್ರ ಈಗ ಆಗೋದಿಲ್ಲ ಅಂದರೆ ಈಗ ನನಗೆ ಹೋಗೋದಿದ್ದರೆ ರಿಕ್ಷಾ ಮಾಡ್ಕೊಂಡು ಹೋಗಬೇಕು.
ಹೌದು
ರಿಕ್ಷಾ ಮಾಡಿ ಅಷ್ಟೊತ್ತಿನವರೆಗೆ ನಿಲ್ಲುವುದಿಲ್ಲ. ನಾ ಹೋಗಲ್ಲಿ ಚಾ ಕುಡ್ಕೊಂಬರೋಷ್ಟೇ ಅಲ್ಲ ನನ್ನ ಕೆಲಸ.
ಹೌದು.
ಒಂದುಗಳು ಕೂರಬೇಕು, ಮಾತಾಡಬೇಕು, ಅಲ್ಲಿವರೆಗೆ ಅವರು ಇರುವುದಿಲ್ಲ, ಕಡೆ ಬರೋಕ್ಕೆ ಆಗೋದಿಲ್ಲ. ಹೀಗೆಲ್ಲ ನನಗೆ ಹೋಗ್ಬಿಟ್ಟಿದ್ದಾರೆ. ತಮ್ಮ ಬರಲೇ ಇಲ್ಲ ಹೇಳಿ ಕಳಿಸ್ತಿತ್ತು ಕರ್ಕಡೆ.
ಹ್ಞೂ.
ಅವ್ರ ಮನೆ ಯಾರು ಬಿಡೋದಿಲ್ಲ. ಹಾಗೆ ವ್ಯವಸ್ಥೆ ಚಲೋ ಇಟ್ಟಿದ್ರು ಅವರು. ಮತ್ತು ಇನ್ನು ಅದಕ್ಕೂ ವಿಚಾರ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೆ ನಾವು ಹೋದರೂ ಖುಷಿ ಆಗ್ತಿತ್ತು ಬಹಳ. ಹೋದರೆ ಮಂಚ ಮೇಲೆ ಕೂತ್ಕೊಂಡು ಬೆನ್ನೆಲ್ಲ ಸವರಿ ಇದು ಮಾಡಿ ಮತ್ತು ಹಾಂ ಹೌದು, ಅವರಿಗೆ ಎಷ್ಟು ಪ್ರೀತಿ. ನಮ್ಮನೆ ಇದು ನಾವು ಅಳ್ತಾ ಇದ್ದೆ, 30 ವರ್ಷ ಆಯ್ತು ನಮ್ಮಲ್ಲೇ ಇದ್ದೆ. ಅದು ಹೇಳ್ತಾ ಇದ್ದು, ಅಂದರೆ ನಿಮ್ಮ ನೋಡಿ ಕಲಿಬೇಕು ಅಲ್ಲಿ. ಹ್ಞೂ
ಅಕ್ಕ ತಮ್ಮ ಹೇಗಿರಬೇಕು ಅಂತ. ಕರೆಕ್ಟ್.
ಆಯಿತು, ಹೀಗಾಯಿತು. ಹಾಗೆ ನಮ್ಮ ಮಾವಂಗರು ಹಾಗೆ ಆಗಿತ್ತು. ದೊಡ್ಡಮ್ಮಂಗೆ ಹೇಳಿ ಕಳಿಸ್ತಿದ್ದ. ನಾವು ಹೋಗಿ ಎಂಥ ಮಣ್ಣು ಪದ ಹೇಳಿದ್ರೆ ಅವ್ನು ಮೃದಂಗ ಬಿಡಿಸ್ತಿದ್ದ, ಅಥವಾ ಅವ್ನು ಪದ ಹೇಳಿದ್ರೆ ನನಗೆ ಮೃದಂಗ ಬಾರ್ಸಕ್ಕೆ ಬರೋದಿಲ್ಲ. ಅದು ಇದು ಸ್ವಲ್ಪ ಅಂದರೆ ತಾಳಕ್ಕೆ ಒಂದು ಪೆಟ್ಟು.
ಸ್ವಲ್ಪ ಹ್ಞೂ ಹಾಂ
ಹಾಂ, ಇದು ಮಾಡ್ತಿದ್ದೆ. ಅವಂಗೆ ಒಂದು 15-20 ದಿವಸ ಸಾಕಾಗ್ತಿತ್ತು. ನಮ್ಮ MG ಅವರು ಹೇಳ್ತಿದ್ದೆ, ಬಾಬಾ ನೀವು ಹೋದವಂಗೆ 15 ದಿವಸ ಮತ್ತೆ ಎಂಥದ್ದು ಬೇಕಾಗುವುದಿಲ್ಲ, ಇದಷ್ಟು ಉತ್ತರ.
ಅಷ್ಟು. <laughs>
ಒಂದು ಇದು ಹಾಗೆ ಇತ್ತು.
ಹೌದಪ್ಪ, ಹೌದು.
ಎಂತ ಮಾಡಿದ್ರ ನಾವು ಅಲಿಸ್ತೀನಿ ಅಂತ ಅವರೆಲ್ಲ ನಾಗ ಕೊಬ್ಬರ ಕೂತಿದ್ದು ನೋಡಿ.
ಹಾಂ, ನಿಮಗೀಗ ಎಷ್ಟು ವಯಸ್ಸು?
ಹಾಂ, ಈ 90 ಕಡೆ 91
ಹ್ಞೂ. ನಿಚ್ಚಳವಾಗಿ ಗೋವಿಂದ ಹೆಗಡೆಯವರೊಟ್ಟಿಗೆ ನಿಮ್ಮ ಎಷ್ಟು ವರ್ಷದ ಒಡನಾಟ?
ನಿಚ್ಚಳವಾಗಿ ಬಹುತೇಕ ನಾನು 13 ವರ್ಷದಲ್ಲಿ ಇದ್ದಾಗ ಮದುವೆ ಆಗಿರಬೇಕು, ಅಕ್ಕನ ಮದುವೆ.
ಅಕ್ಕನ ಮದುವೆ. ಹ್ಞೂ.
ಲೆಕ್ಕ ನೀವು ತೆಗೀರಿ.
<laughs> ಒಂದು ಸುದೀರ್ಘವಾದ ಒಡನಾಟ.
ಸುಮ್ಮನೆ ಹೌದು, ಸುದೀರ್ಘ ಅದರಲ್ಲಿ ಅನುಮಾನ ಇಲ್ಲ.
ಹೌದು. ಇಷ್ಟರ ಮಧ್ಯೆಯೂ ಕಲ್ಬಾಗ್ ಗೋವಿಂದ ಹೆಗಡೆಯವ್ರ ಬಗ್ಗೆ ನಿಮಗೆ ತೀವ್ರವಾದ ಅಭಿಮಾನ ಇದೆಯಲ್ಲ ಅಲ್ವಾ?
ಅದು ಅಲ್ಲ, ಅದೇ ಇದೆ. ಮತ್ತು ನಮ್ಮ ಅದರಲ್ಲಿ ನಾವು ಎರಡೂ ಉಂಟು, ಇದು ವಿರೋಧನೂ ಮಾಡ್ಕೊಂಡಾರೆ, ಆದರೆ ಅದು ವಿರೋಧ ಅಲ್ಲ ಅದು ಹೀಗೆ.
ಒಂದು ವಿಸ್ಮಯಕಾರಿ ವ್ಯಕ್ತಿತ್ವ ಅದು.
ಹೌದು ಹೌದು. ಹಾಗೇಳಿ ಈ ಕಡೆಕಡೆ ನಾ ಹೇಳಿದ್ರು ಅವ್ನು ತೆಗೆದು ಹಾಕೋದಿಲ್ಲಾಗಿತ್ತು.
ಹ್ಞೂ.
ಹಾಂ, ಈ ಅಂದರೆ ನಿಲ್ಕೊಂಡು ಮನೆ ಹೇಳಿದ್ರು ಅದು ಮನೆ ಹೇಳೋದಾಗಿತ್ತು.
ಹಾಂ,
ಹ್ಞೂ, ಅವ ನನ್ನ ದೊಡ್ಡಮ್ಮ ಎಲ್ಲ ಎಲ್ಲ ನಾವು ಅವರು ಮುಂದೆ ಮಾಣಿಯಲ್ಲಿ ನಾನು.
ಕರೆಕ್ಟ್.
ಹೌದು, ನಾ ಯಾವಾಗಲೂ
ಆದರೂ ನ್ಯಾಯ ಇದ್ದರೆ ನಿಮ್ಮ ಮಾತು ಕೇಳ್ತಿದ್ರು ಅವರು.
ಕೇಳ್ತಿದ್ದು, ಬಾಬರು ಕೇಳ್ತಿದ್ದು, ಇದು ಮಾಡ್ತಿದ್ದು.
ಹಾಂ,
ಅದೇ ದೊಡ್ಡಮ್ಮ ನಾ ಒಂದು ಉದಾಹರಣೆ ಕೊಟ್ಟನಲ್ಲಿ.
ಹೌದೌದು
ಹೌದು, ಇದು ಮಾಡ್ತಿದ್ದರು. ಇಲ್ಲ ಗತಿ ನಾನು ಹೇಳುವುದಿಲ್ಲ. ಮತ್ತು ನನಗೆ ಎಂಥದ್ದು ಕೇಳಿದರೆ ಸಂಬಂಧಿಕರೊಳಗೆ ಬಡಕೆ ಬೇಡ ಮುಖ್ಯ.
ಹೌದು ಹೌದು ಹೌದು.
ಈಗ ಯಾರೋ ಮೂರನೇವರು ನೆಗಮಾಡ ಆ ಪಾಟ್ಲಿ ಆಗೋದು ಬೇಡ ನಾವು.
ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು.
ಹೌದು, ನನ್ನ ಇದು ಅದು ಅದಕ್ಕೆ ಅಂದರೆ ಹೌದು ಕಳ್ಕಳಿ.
ಅದು ಕಳಕಳಿ, ಅದು
ಹೀಗಾಗಿ ಒಬ್ಬರು ಇದು ಒಬ್ಬರಿಗೆ ಹೇಳಲೇ ಇಲ್ಲ ನಾನು.
ಕೂಡಿಸುವ ಕೆಲಸ ಮಾಡಿದರೆ ಒಡೆಯುವ ಕೆಲಸ ಮಾಡಲಿಲ್ಲ.
ಅದು ಎಷ್ಟು ಅದು ಅಷ್ಟು ಇಲ್ಲ, ಅದಕ್ಕೆ ನಂಗೆ ಗೊತ್ತಿಲ್ಲ ಹೇಳ್ಬಿಟ್ಟೆ.
ಹೌದು
ನನಗೆ ಗೊತ್ತಿದ್ರು ನನಗೆ ಅದು ಗೊತ್ತಿಲ್ಲ ಹೇಳ್ಬಿಟ್ಟೆ, ಮುಗಿದೋಯ್ತು ನಾನು. ಹಾಗೆ ಹಾಗೆ ಇರಬೇಕಲ್ಲ ಅಲ್ವಾ?
ಹೌದು ಹೌದು.
ಯಾಕೆಂದರೆ ಈ ನಾವು ಪ್ರತಿಯೊಂದು ಹೆಚ್ಚಾಗಿ ಕಟ್ನ ಹೋದರೆ ಮುಗ್ಗುವುದಲ್ಲ ಕತೆ.
ಇಲ್ಲ ಇಲ್ಲ, ಅದು ಅದು ಮತ್ತೆ ಅದು ಕೌಲು ಹೊಡಿತಾ ಹೋಗ್ತದೆ.
ಹೌದು, ಕವಲು ಹೊಡಿತದೆ. ಹೌದು, ನಮ್ಮ ನಮ್ಮ ಇದರೊಳಗೆ ಮತ್ತು ಜೀವನವೇ ಅಷ್ಟೇ. ಈಗ ನೋಡಿ, ನೀವು ಪ್ರೀತಿಯಿಂದ ಬಂದು ಒಂದು ಮಾತಾಡಿದ್ರಿ, ಒಂದು ಗಳಿಗೆ ಯಾವಾಗಲೂ ನೆನಪಿರ್ತದೆ ಅದು.
ಈಗಲೂ ಅರ್ಥ ಹೇಳಲಿಕ್ಕೆ ಹೋಗ್ತೀರಾ?
ಈಗ ರಾಮನವಮಿ ಒಂದು ಅರ್ಥ ಹೇಳಬೇಕು ಅಲ್ಲದೆ.
ಹೌದಾ?
ಹ್ಞೂ, ಅದೇ ಹೇಳ್ತೀನಿ, ಇಲ್ಲಿ ಸಣ್ಣ ಪುಟ್ಟದ ಏನಾದ್ರು ಹೇಳ್ತೆ.
ಹಾಂ. ಹ್ಞೂ.
ದೊಡ್ಡದು ಹೇಳಿದರೆ ನಾ ಹೇಳಿದ್ದು ಈಗ ನೀವು ನಾ ಹೇಳಿದ ಮಾತು ತಿಳಿತಾ?
ಹಾಂ, ತಿಳಿತು ತಿಳಿತು.
ಹಾಂ, ಅಲ್ಲ, ನಾ ಹೇಳಿದ ಮಾತು ಎಷ್ಟು ತಿಳಿದಿಲ್ಲ. ಅದನ್ನು ಕೀರ್ತನೆ ಮಾಡಿದ್ನಲ್ಲಿ ನನಗೆ ಹೆದರಿಕೆ ಹೆದರಿಕೆವಾಗಿ ಏತಕ್ಕೆ ಹೊಳ್ಳಿಲ್ಲ, ಅದು ಸ್ಪಷ್ಟ ಉಚ್ಚಾರ ಆಗೋದಿಲ್ಲ. ನಾನು ಅದನ್ನೇ ಹೇಳಿದೆ, ಕೋಯಿಲ್ ರಾಮಚಂದ್ರ ಮನೆ ಸಿದ್ದಮಠದಲ್ಲಿ ನಾ ಕೀರ್ತನೆ ಮುಗಿದ ಕೂಡಲೇ ಅವನು ಬಂದು ವಿಷ್ಣು ಭಟ್ರೆ ಸರಿಯಾಗಿ ತರದ್ದು
ಹ್ಞೂ.
ಇದೆಲ್ಲ ಇವದ್ದೇ ಇದೆ ಇದು. ನಾ ಫಸ್ಟ್ ಕೀರ್ತನೆ ಮಾಡಿದ್ದು ನಮ್ಮ PG ಅವರು ಹಾಡಿದವರು.
ಓಹೋ.
ನನಗೆಲ್ಲ ಹಾಡಲಿಕ್ಕೆ ಬರ್ತದೆ. ಕೀರ್ತನೆ ಮಾಡದೆ ಹೇಳ್ಬಿಟ್ಟೆ ಬಲಿ ವಾಮನ ದೊಡ್ಡ 3 ತಾಸು ಇದು 3.25 ತಾಸಾಗಿದೆ ಕೀರ್ತನೆ ನೀರು ಕೊಡಲ್ಲಿ. ಹಾಡು ಬಾಂಡೆ ಬಂದ ಬತ್ತಿ ಬಂದ ಕೂಡಲೇ PG ಅವರು ಹಾಡು ಮಾಮ, ನಾನು ನಿಂತ್ಕೊಂಬರ್ತಾರ ಇಲ್ಲಿ ಇವ ಶ್ರೀಧರ. ಹಾಂ,
ಕೀರ್ತನೆ ಸುಮಾರು ಮಾಡಿದ್ರಿ ನೀವು?
ನಾವು ದಿವಸ 30 ಮಾಡಿದ್ದೆ.
ಹ್ಞೂ ಹ್ಞೂ
ಹ್ಞೂ, ಹೇಗಾಗದೆ ಕೇಳಬೇಡಿ ನೀವು.
<laughs>
ಇಲ್ಲಿ ಬೀರು ಗಣೇಶನ ಬಂದು ಒಂದು ಮಾಡಿದೆ, ಇವರು ಗೋರೆ ಸ್ವಾಮಿಗಳು ಬಂದಾಗ ಅಲ್ಲೊಂದು ಒಂಚೂರು ಒಂದು ಮಾಡಿದ್ದೆ.
ಹ್ಞೂ
ಶಿರಾಣಿಯಲ್ಲಿ ಒಂದು ಮಾಡಿದ್ದೆ. ಅಲ್ಲಿ ಗಜಾಸುರ ವಧೆ ಆಗಬೇಕು ಅಂದರು, ಬಂದು ಹೇಳಿದ್ರು. ಅದೇ ಕಾರಣ ಇವರು ಇದ್ದರು ನಮ್ಮ ದೋಸ್ತರು, ಮಾಡಿಬಿಟ್ಟೆ. ಎಲ್ಲಿ ದೇವಸ್ಥಾನ ಹೀಗೆ ನಮ್ಮ ನೀರು ಕೊಡೋದು ಆಚಾರ್ಯ ಕೃಷ್ಣಾಷ್ಟಮಿ ಒಂದು 4-8 ವರ್ಷ ಪ್ರತಿ ಕೃಷ್ಣಾಷ್ಟಮಿಗೂ ನಾವು ಮಾಡ್ತಿದ್ದು.
ಹ್ಞೂ
ಹ್ಞೂ, ಅದು ಬರೀ ನಾ ಯಾರ ಹತ್ರ ಕಲ್ತಿದ್ದಲ್ಲ, ನನಗೆ ಪರಿಣತಿ ಇಲ್ಲ ಅದರಲ್ಲಿ. ಅದೇ ಶೇಷಿ ಮಾಸ್ತರು ಇವರು ಮಾಡಿದ್ದು ನೋಡ್ಕೊಂಡು ಹೇಗೆ ಮಾಡ್ತಿದ್ದೆ. ಅಂದರು ನನಗೆ ಕತೆ ಕೆಲವು ಗೊತ್ತಿದ್ದರಿಂದ ನಾನು ನಂದೆಂತು ಕೇಳಿದ್ರೆ ಇಲ್ಲಿಂದ ಇಲ್ಲಿ ಹೋಗಬೇಕು, ನಾನು ಮಧ್ಯೆ ಆಲೋಚನೆ ಮಾಡೋದಿಲ್ಲ.
ಹಾಂ,
ಈ ಸ್ಟೆಪ್ನಿಂದ ಇಲ್ಲಿಗೆ ಹೋಗಿ ಮುಟ್ಬೇಕು ನಾನು ಈಗ, ಅದಕ್ಕೆ ಮುಂದೆ ಇಷ್ಟೇ. ನಾ ಪೀಠಿಗೆ ಇದ್ದರು ಹಾಗೆ ಈ ವಿಷಯ ಇಲ್ಲಿ ಬರಬೇಕು ಹೀಗೆ.
ಕರೆಕ್ಟ್.
ಹೌದು, ಯಾವುದೇ ದಾರಿಯಲ್ಲಿ ಅಲ್ಲಿ ಹೋಗಿ ನಾನು ನಿಲ್ಲಬೇಕು, ಅವರು ಇದರೊಳಗೆ ದಾಖಲೆ ಮಾಡ್ಕೊಂಡ್ಬಿಡ್ತಿ. ಹಾಂ
ಇಷ್ಟೊತ್ತು ಸುದೀರ್ಘವಾಗಿ ಈ ಇಳಿ ವಯಸ್ಸಲ್ಲೂ ಕೂಡ ನೆನಪುಗಳನ್ನು ಕೆದಕಿ ಗೋವಿಂದ ಹೆಗಡೆಯವರ ಒಟ್ಟು ಈ ದಶಮುಖಿ ವ್ಯಕ್ತಿತ್ವವನ್ನು ನಮ್ಮೆದುರು ಭಾಳ ಅದ್ಭುತವಾಗಿ ಚಿತ್ರಿಸಿದ್ರಿ. ನನಗೆ ನಿಮ್ಮಿಂದ ತುಂಬ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಗಳು ನನಗೆ ಇವತ್ತು ಫಲ ಕೊಟ್ಟಿದೆ ಅಂತ ನಾನು ಭಾವಿಸಿದ್ದೇನೆ.
ನೋಡಿ, ನಿಮ್ಮ ನಿರೀಕ್ಷೆ ಎಷ್ಟಿತ್ತು ನನಗೆ ಗೊತ್ತಿಲ್ಲ, ಆದರೆ ನಾನು ಅವರ ವ್ಯಕ್ತಿತ್ವದಲ್ಲಿ ಸ್ವಲ್ಪ ನನಗೆ ಗೊತ್ತೇ ಹೇಳಿದೆ. ನನಗೆ ಇದಕ್ಕೂ ಹೆಚ್ಚು ಗೊತ್ತಿರ್ಬೋದು, ಆದರೆ ಹೇಳುವ ಸಾಧ್ಯತೆ ಅಂದರೆ ಈ ನೆನಪೇ ಇಲ್ಲ ನನಗೆ ಬರೋದಿಲ್ಲ. ಅವರು ಹೇಳಿದ್ರೆ ಇನ್ನಿಷ್ಟೇ ಹೊತ್ತು ಅಥವಾ ಹೆಚ್ಚು ಹೇಳುವಷ್ಟಾದರೆ, ಆದರೆ ಈಗ ನನ್ನ ಹತ್ರ ಹೇಳಲಿಕ್ಕಾಗೋದಿಲ್ಲ.
ಹೌದು, ನಾವು ಬಂದದ್ದು ಲೇಟ್ ಆಯಿತು.
ನೀವು ಬಂದದ್ದು ಲೇಟ್ ಆಗಲಿಲ್ಲ, ನೀವು ಬಂದದ್ದು ಲೇಟ್ ಅಲ್ವೇ ಅಲ್ಲ, ನನ್ನ ವ್ಯಕ್ತಿತ್ವ ಅಷ್ಟೇ, ನನ್ನ ಶಕ್ತಿ ಅಷ್ಟೇ. ಯಾಕೆಂದ್ರೆ ನೆನಪು ಕೆಲಸ ಮಾಡುವುದಿಲ್ಲ. ಇನ್ನು ಯಾವಾಗಲೂ ಅದು ಹೇಳಬೇಕಾಗಿತ್ತು ಕಾಣ್ತದೆ ನನಗೆ, ಮತ್ತು ಅದು ಇರ್ತದೆ, ಆಗ ಅದು ಪ್ರಯೋಜನಕ್ಕೆ ಬರೋದಿಲ್ಲ.
ಹೌದು. <laughs> ಇಲ್ಲ, ನನಗೆ ಸಾಕಷ್ಟು ವಿಚಾರಗಳು ಈಗ ಅವರ ಮಕ್ಕಳನ್ನು ಮತ್ತು ಅವರಿಗೆ ಸಂಬಂಧಪಟ್ಟು ಯಾರ್ಯಾರು ಒಡನಾಡಿಗಳಿದ್ದಾರೋ ಅವರೆಲ್ಲರನ್ನೂ ಇದಕ್ಕೆ ಈ ಸರಣಿಗೆ ಸೇರಿಸುವ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಭಾಳ
ಅದೊಂದು ನನಗೆ ಬಹಳ ಪ್ರೀತಿಯ ಕೆಲಸ ಇದು. ಒಂದು ಕೃತಜ್ಞತೆ ಸಲ್ಲಿಸುವ ಕೆಲಸ ಅಥವಾ ಋಣ ತೀರಿಸುವ ಕೆಲಸವೂ ಇರ್ಬೋದು. ಯಾಕಂದರೆ ಗೋವಿಂದ ಹೆಗಡೆಯವರ ಋಣ ಭಾರ ನನ್ನ ಮೇಲಿದೆ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಒಂದು ಕುಟುಂಬವನ್ನು, ಅಲ್ಲಿ ಕೊರತೆಗಳಿದೆ, ಅಲ್ಲಿ ಒಂದಿಷ್ಟು ಒಗರುಗಳಿದೆ, ಎಲ್ಲವೂ ಇದೆ. ಆದರೆ ಆ ಇಡೀದಾಗಿ ಒಂದು ಕುಟುಂಬವನ್ನು ಸಾತ್ವಿಕವಾಗಿ ಇವತ್ತು ಕಟ್ಟಿದ ಸಾರ್ಥಕತೆಯ ನೆಲೆಯಲ್ಲಿ ನಿಂತು ಗೋವಿಂದ ಹೆಗಡೆರನ್ನು ಹಿಂದೆ ನೋಡ್ತಾ ಇದ್ದೇವಲ್ಲ, ಅದೊಂದು ಅದ್ಭುತವಾಗಿ ಕಾಣುತ್ತೆ ನನಗೆ. ಹಾಗಾಗಿ ಅದು ಈ ಸಮಾಜಕ್ಕೆ, ಇವತ್ತಿನ ತಲೆಮಾರಿಗೆ ಮತ್ತೆ ಅದನ್ನು ನೆನಪಿನ ಒಂದು ರೀತಿಯಲ್ಲಿ ಅದನ್ನು ದರ್ಶಿಸುವುದು ಅವರವರ ಬದುಕನ್ನು ನೋಡ್ಕೊಳ್ಳಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಆ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾ ಇದ್ದೇನೆ ನಾನು. ನೀವು ನನಗೆ ಅವಕಾಶ ಕೊಟ್ಟರೆ ಭಾಳ ಖುಷಿಯಾಯಿತು.
ಅವಕ್ಕೂ ಬಂದ ಮಾತು. ಈಗ ಹಳ್ಳಿಯಲ್ಲಿ ಇಂಥ ಒಂದು ಕುಟುಂಬ ಇದು ಬಹಳ ಉಂಟು, ಆದರೆ ಲಕ್ಷ್ಯ ಹಾಕುವುದಿಲ್ಲ, ಅದನ್ನು ಪ್ರಚಾರಕ್ಕೆ ಬರುವುದಿಲ್ಲ.
ಹೌದು,
ಈಗ ದೊಡ್ಡ ದೊಡ್ಡ ಕುಟುಂಬ ಬಹಳ ಇದ್ದರು, ಆದರೆ ನೀವು ಅಂತ ಇದು ಸಿಟಿಯೊಳಗಿದ್ದು ಈ ಹುಟ್ಟಿದ ಊರು ಇಲ್ಲಿ ನೀವು ಲಕ್ಷ್ಯ ಹಾಕಿದ್ರಲ್ಲ, ಇಲ್ಲಿಂದ ತೋರಿಸಲಿಕ್ಕೆ ಆ ಕೆರೆಮನೆ ಇದ್ರನ್ನು ಪೂರ್ಣ ನೀವು ಇದು ಮಾಡಿದ್ರಿ.
ಅದೇ, ಹೌದು ಹೌದು ಹೌದು
ಅದು ನಿಮ್ಮ ಒಂದು ಆ ಸ್ವಾಭಿಮಾನಕ್ಕೆ ಅಥವಾ ಹುಟ್ಟಿದ ಊರಿನ ಅಭಿಮಾನಕ್ಕೆ ಸಲ್ತದೆ.
ಹೌದು ಹೌದು,
ಹಾಂ, ಅದಕ್ಕೆ ಮಾತ್ರ ನಾವು ಚಿರಋಣಿ.
ಅದೇ ಅದೇ
ಯಾಕೆಂದರೆ ನಮ್ಮಿಂದ ಎಷ್ಟು, ಈ ನಮ್ಮ ಊರಿನಿಂದ ಎಷ್ಟು ಜನ ಎಲ್ಲೆಲ್ಲೂ ಇರ್ಬೋದು, ಆದರೆ ಆ ಕುರಿತು ವಿಚಾರ ಮಾಡಿದ್ರೆ ಅವ್ರಿಗೆ ನನಗಷ್ಟು ಗೊತ್ತಿಲ್ಲ, ಆ ಕುರಿತು ನಾನು ಹೇಳುವ ಶಕ್ತಿಯೂ ಅಲ್ಲ.
ಅದೇ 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 ಅದೇ
ಆದರೆ ನಿಮ್ಮ ಇದಕ್ಕೆ ಮಾತ್ರ ನಾನು ಬಹಳ ಬೆಲೆ ಕೊಡ್ತೇನೆ, ಕೃತಜ್ಞತೆ ಅದಕ್ಕೆ.
Thank you, thank you. ವೀಕ್ಷಕರೇ, ಇಲ್ಲಿಯವರೆಗೆ ಈ ಕಲಬಾ ಗೋವಿಂದ ಹೆಗಡೆರ 100 ಶತಮಾನೋತ್ಸವದ ಹೊತ್ತಿನಲ್ಲಿ ನಾವು ಮಾಡ್ತಾ ಇರುವಂಥ ಈ ಸರಣಿಯಲ್ಲಿ ನನಗೆ ಬಹಳ ಬಹಳ ನಿರೀಕ್ಷೆದಾಯಕವಾಗಿದ್ದದ್ದು ವಿಷ್ಣು ಭಟ್ರೊಟ್ಟಿಗಿನ ಮಾತುಕತೆ. ಆ ಕುತೂಹಲ ಇವತ್ತು ತಣದಿದೆ. ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಮತ್ತು ಗೋವಿಂದ ಹೆಗಡೆಯವರ ಒಳಗೆ ಮತ್ತು ಹೊರಗೆ ನಿಂತು ನೋಡಲಿಕ್ಕೆ ಶಕ್ತಿ ಇರುವುದು ಶಕ್ತರು ವಿಷ್ಣು ಭಟ್ರು ಮಾತ್ರ. ಯಾಕೆಂತಂದರೆ ಅವರು ಭಾವನೂ ಹೌದು, ಆದರೆ ಭಾವನಾತ್ಮಕವಾಗಿ ಅವರನ್ನು ಹೊರಗಡೆ ನಿಂತು ನೋಡಲಿಕ್ಕೆ ಸಾಧ್ಯವಾಗಿರುವ ಒಬ್ಬ ಚಿಂತಕರು ಹೌದು, ಮತ್ತು ಅವರ ಒಡನಾಡಿಯೂ ಹೌದು. ಅವರ ಸೋಲು ಗೆಲುವು, ಅವರ ಸಾರ್ಥಕತೆ, ಅವರ ವ್ಯಕ್ತಿತ್ವದ ವಿಕ್ಷಿಪ್ತತೆ ಎಲ್ಲವನ್ನ ಸಮಾನವಾಗಿ ಇವತ್ತು ನಮ್ಮೆದುರವರು ತೆರೆದಿಟ್ಟಿದ್ದಾರೆ. ಆ ಮೂಲಕ ನಾವು ಒಬ್ಬ ವಿಶಿಷ್ಟವಾದಂಥ ವ್ಯಕ್ತಿಯನ್ನು ಮತ್ತಷ್ಟು ಆಪ್ತವಾಗಿ ನೋಡುವಂಥ ಸಾಧ್ಯತೆ ನಮಗೆ ದಕ್ಕಿದೆ ಅಂತ ನಾನು ಭಾವಿಸ್ತೇನೆ. ವಿಷ್ಣು ಭಟ್ರೆ, ನಮಸ್ತೆ.
ನಮಸ್ಕಾರ.
Thank you.